ನಮಸ್ತೆ ಗೆಳೆಯರೇ, ಇವತ್ತೊಂದು ಹೊಸ ವಿಡಿಯೋ ಹಾಗೂ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಿದ್ದೇವೆ. ಈ ಒಂದು ಮಾಹಿತಿಯು ಪ್ರಮುಖವಾಗಿ ನಮ್ಮ ವಿದ್ಯುತ್ ಉಳಿತಾಯವನ್ನು ಹಾಗೂ ನಿಮ್ಮ ಸ್ವಂತ ಮನೆಯಲ್ಲಿ ಸೋಲಾರ್ ಸಿಸ್ಟಮನ್ನು ಕೂಡಿಸಲು ಬಯಸುವ ಅಂಥ ಸಾರ್ವಜನಿಕರಿಗೆ ಒಂದು ಉಪಯುಕ್ತವಾಗುವಂಥ ಒಂದು ಮಾಹಿತಿಯನ್ನು ತಂದಿದ್ದೇವೆ. ಈ ಮಾಹಿತಿಯನ್ನು ತಿಳಿಯಲು ಈ ವಿಡಿಯೋನ ಕೊನೆವರೆಗೆ ನೋಡಿ, ಯಾಕಂದರೆ ಈ ಮಾಹಿತಿ ನಿಮಗೆ ಸಂಪೂರ್ಣವಾಗಿ ಲಭ್ಯವಾಗಲಿ. ಇದೇ ರೀತಿ ಮಾಹಿತಿಗಳನ್ನು ಸ್ವೀಕರಿಸಲು ನಮ್ಮ YouTube channel subscribe ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ ಗೆಳೆಯರೇ. ನಡೀರಿ ಗೆಳೆಯರೇ, ಈ ವಿಡಿಯೋನ ಶುರು ಮಾಡೋಣ. ಗೆಳೆಯರೇ, ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಯೋಜನೆಯು ಕೇಂದ್ರ ಸರ್ಕಾರದ ಒಂದು ಯೋಜನೆಯಾಗಿದ್ದು, National Portal for the Rooftop Solar ಅಂದರೆ ನಿಮ್ಮ ಮನೆಯ ಮೇಲೆ ಆಗಿರ್ಬೋದು ಹಾಗೂ ನಿಮ್ಮ ಹೊಲದಲ್ಲಿ ಆಗಿರ್ಬೋದು, ಒಂದು ಸಬ್ಸಿಡಿ ಆಧಾರದ ಮೇಲೆ ನೀವು ಸೋಲಾರ್ ಸಿಸ್ಟಮನ್ನು ಕೂಡಿಸುವುದರ ಮೂಲಕ ಒಂದು ವಿದ್ಯುತ್ ಉಳಿತಾಯ ಮಾಡುವ ಒಂದು ಅವಕಾಶವನ್ನು ಕೇಂದ್ರ ಸರ್ಕಾರ ಇಲ್ಲಿ ನಿಮಗೆ ಮಾಡಿಕೊಟ್ಟಿದೆ ಗೆಳೆಯರೇ. ಈ ಕುರಿತು ನಾವು ಸಂಪೂರ್ಣ ಮಾಹಿತಿಯನ್ನು ತಿಳಿಯೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೆ ನೋಡಿ. ನೀವು ನೋಡ್ತಾ ಇರ್ಬೋದು ಗೆಳೆಯರೇ, ಈ ಒಂದು National Portal for the Rooftop Solar ಅನ್ನೋದೊಂದು ಸೆಂಟ್ರಲ್ ಗೌರ್ಮೆಂಟ್ ಅಡಿಯಲ್ಲಿ ಕೆಲಸವನ್ನು ಮಾಡುವಂಥ ಯೋಜನೆಯಾಗಿದ್ದು, ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಕೇಂದ್ರ ಸರ್ಕಾರವು ವೈಯಕ್ತಿಕವಾಗಿ ಯಾವ ರೀತಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕನ್ನೋದನ್ನು ಸಂಪೂರ್ಣ ಮಾಹಿತಿಯಲ್ಲಿ ನಿಮಗೆ ಒದಗಿಸಿಕೊಟ್ಟಿದೆ ಗೆಳೆಯರೇ. ಯಾವುದೇ ತೊಂದರೆ ಇಲ್ಲದೆ ನೀವು ಇಲ್ಲಿ ಒಂದು ಉದಾಹರಣೆಗೆ ವಿಡಿಯೋ ನೋಡುವುದರ ಮೂಲಕ ಆಗಿರ್ಬೋದು ಹಾಗೂ ಇಲ್ಲಿ ಮೆನುನಲ್ಲಿ ಹೋಗಿ ಆಯ್ಕೆ ಮಾಡುವುದರ ಮೂಲಕ ಮತ್ತು ಅದನ್ನು ನೋಡುವುದರ ಮೂಲಕ ಒಂದು ಅರ್ಜಿಯನ್ನು ಸಲ್ಲಿಸುವ ಒಂದು ವೈಯಕ್ತಿಕ ಒಂದು ಅರ್ಜಿಯನ್ನು ಸಲ್ಲಿಸುವ ಒಂದು ಕಾರ್ಯವನ್ನು ನಿಮಗೆ ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೇ, Apply for the rooftop solar ಅಂದರೆ ಇದು ಒಂದು ಅರ್ಜಿ ಸಲ್ಲಿಸಲು ವರ್ಷದ ಯಾವುದೇ ಸಂದರ್ಭದಲ್ಲಿ ಒಂದು ಅರ್ಜಿ ಸಲ್ಲಿಸಬಹುದಾಗಿದೆ. ಹಾಗೂ ಸಬ್ಸಿಡಿ ಸ್ಟ್ರಕ್ಚರ್ ಕೂಡ ಇಲ್ಲಿ, ಅಂದರೆ ನೀವು ನಿಮಗೆ ಎಷ್ಟು ನಿಮಗೆ ಅವಶ್ಯಕತೆ ಇರುವ ಮೇರೆಗೆ ನೀವು ಇಲ್ಲಿ ಸಬ್ಸಿಡಿ ಎಷ್ಟಿದೆ ಅನ್ನೋದು ಕೂಡ ಇಲ್ಲಿ ನೀವು ಚೆಕ್ ಮಾಡುವ ಒಂದು ಅವಕಾಶವನ್ನು ಕೂಡ ಇಲ್ಲಿ ನಿಮಗೆ ಈ ಒಂದು ವೆಬ್ಸೈಟಲ್ಲಿ ನಿಮಗೆ ಇಲ್ಲಿ ತೋರಿಸಿ ಕೊಡಲಾಗುತ್ತದೆ. ಹಾಗೂ ಹೇಗೆ ಹೇಗೆ ಒಂದು ಅರ್ಜಿ ಸಲ್ಲಿಸಬೇಕು ಅನ್ನೋದನ್ನು ಕೂಡ ಇಲ್ಲಿ ನಿಮಗೆ ಒಂದು ಈ ಒಂದು ಯೋಜನೆಯಲ್ಲಿ ನಿಮಗೆ ಇಲ್ಲಿ ಸ್ಟೆಪ್ ವೈಸ್ ಸ್ಟೆಪ್ ಸ್ಟೆಪ್ 1, 2 ಹಾಗೆ ಒಂದು ಇಲ್ಲಿ ತಿಳಿಸಲಾಗಿರುತ್ತದೆ ಗೆಳೆಯರೇ.
ಅಂದರೆ ನಿಮ್ಮ ಅರ್ಜಿಯು ಒಂದು ಯಾವ ರೀತಿ ಅಂದರೆ ನಿಮ್ಮ ಹತ್ತಿರದ ಒಂದು ವಿದ್ಯುತ್ ಸರಬರಾಜು ಕಂಪನಿಗೆ ಹೋಗುವುದರ ಮೂಲಕ ಇಲ್ಲಿ ನಿಮ್ಮ ಒಂದು ಅರ್ಜಿ ಒಂದು ವೆರಿಫಿಕೇಷನ್ ಆಗುವಂಥದ್ದು. ಹಾಗೆ ಮುಂದೆ ನೋಡೋದಾದರೆ ಗೆಳೆಯರೇ, ಇಲ್ಲಿ ನೀವು ನೋಡಬಹುದು ಯಾವ ರೀತಿ ನಿಮಗೆ ಒಂದು ಸೋಲಾರ್ ಸಿಸ್ಟಮ್ ನೀವು ವೈಯಕ್ತಿಕವಾಗಿ ನಿಮ್ಮ ಮನೆಯಲ್ಲಿ ಆಗಿರ್ಬೋದು, ನಿಮ್ಮ ಹೊಲದಲ್ಲಿ ಆಗಿರ್ಬೋದು ಕೂರಿಸಬಹುದು ಅನ್ನೋದು ಒಂದು ಇಲ್ಲಿ ಒಂದು ಚಿತ್ರಣವನ್ನು ನೋಡಬಹುದು ನೀವು. ಈ ರೀತಿ ನಿಮಗೆ ಸೋಲಾರ್ ಸಿಸ್ಟಮ್ ಒಂದು ಅವಕಾಶವನ್ನು ಸಬ್ಸಿಡಿ ದರದಲ್ಲಿ ಒಂದು ಕೂರಿಸುವ ಒಂದು ಅವಕಾಶವನ್ನು ನಮ್ಮ ಭಾರತದ ಕೇಂದ್ರ ಸರ್ಕಾರವು ನಿಮಗೆ ಈ ವೆಬ್ಸೈಟ್ ಅಡಿಯಲ್ಲಿ ನಿಮಗೆ ಮಾಡಿಕೊಟ್ಟಿದೆ ಅನ್ನೋದು ನಾವು ನೋಡಬಹುದಾಗಿದೆ ಗೆಳೆಯರೇ. ಈ ಒಂದು ಮಾಹಿತಿಯನ್ನು ಸಂಪೂರ್ಣ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳಿಯಲು ನಿಮಗೆ ನಾವು ಈ ವಿಡಿಯೋ ಕೆಳಗಡೆ ನಿಮಗೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ನೀವು ವೈಯಕ್ತಿಕವಾಗಿ ಒಂದು ಅರ್ಜಿಯನ್ನು ಸಲ್ಲಿಸಬಹುದು ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಕೂಡ ಇಲ್ಲಿ ಹೋಗಿ ನೋಡುವಂಥದ್ದು ಗೆಳೆಯರೇ. ಇಲ್ಲಿ ಮೂರನೇದಾಗಿ ನೋಡೋದಾದರೆ ಇಲ್ಲಿ ನೋಡ್ತಾ ಇರಬಹುದು ಗೆಳೆಯರೇ, ಇಲ್ಲಿ ಯಾವ ರೀತಿ ನಿಮಗೆ ಈ ಒಂದು ಅರ್ಜಿ ಸಲ್ಲಿಸಲು ಅಂದರೆ ಈ ಒಂದು ನ್ಯಾಷನಲ್ ಪೋರ್ಟಲ್ ಪ್ರೋಗ್ರಾಮ್ ಮೂಲಕ ವೆಬ್ಸೈಟ್ಗೆ ಹೋಗುವುದರ ಮೂಲಕ ನೀವು ಇಲ್ಲಿ ನಿಮಗೆ ಬೇಕಾಗಿರುವ ಅಷ್ಟು ಎಷ್ಟು ಸಬ್ಸಿಡಿ ಸಿಗುತ್ತದೆ ಮತ್ತು ಎಷ್ಟು ಬಂಡವಾಳ ನೀವು ಒಂದು ಇನ್ವೆಸ್ಟ್ ಮಾಡಬೇಕಾಗುತ್ತದೆ ಅನ್ನೋದು ಕೂಡ ಇಲ್ಲಿ ನೀವು ಮುಂಚೆಯೇ ನೀವು ಇಲ್ಲಿ ತಿಳಿದುಕೊಳ್ಳುವ ಒಂದು ಅವಕಾಶವನ್ನು ಕ್ಯಾಲ್ಕುಲೇಟರಲ್ಲಿ ನಿಮಗೆ ಮಾಡಿಕೊಟ್ಟಿದೆ ಗೆಳೆಯರೇ. ಹಾಗೆ ಎರಡನೇದಾಗಿ ನೋಡೋದಾದರೆ ಡಾಕ್ಯುಮೆಂಟ್ಸ್, ಅಂದರೆ ಈ ಒಂದು ಅರ್ಜಿ ಸಲ್ಲಿಸಲು ಬೇಕಾಗಿರುವ ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಅಂದರೆ ದಾಖಲಾತಿಗಳು ಏನೇನು ಬೇಕು ಅನ್ನೋದನ್ನು ಇಲ್ಲಿ ನೀವು ಪಡೆಯಬಹುದಾಗಿದೆ. ಹಾಗೆ ಮೂರನೇದಾಗಿ ನೋಡೋದಾದರೆ ವೆಂಡರ್ಸ್, ಅಂದರೆ ನಿಮಗೆ ನಿಮ್ಮ ಹತ್ತಿರದಲ್ಲಿರುವ ಸೋಲಾರ್ ಸಿಸ್ಟಮನ್ನು ಪ್ರೊವೈಡ್ ಮಾಡುವಂಥ ವೆಂಡರ್ಸ್ ಅಂದರೆ ಮಾರಾಟಗಾರರು ನಿಮಗೆ ಎಷ್ಟು ನಿಮ್ಮ ಹತ್ತಿರದಲ್ಲಿ ಎಷ್ಟು ಒಂದು ಸೋಲಾರ್ ಮಾರಾಟ ಮಾಡುವವರು ಇದ್ದಾರೆ ಅನ್ನೋದು ಕೂಡ ಇಲ್ಲಿ ಈ ವೆಬ್ಸೈಟಲ್ಲಿ ಕೂಡ ನೀವು ಇಲ್ಲಿ ಬಹುದಾದ ಒಂದು ಅವಕಾಶವನ್ನು ಈ ಒಂದು ವೆಬ್ಸೈಟಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ನೀವು ಇಲ್ಲಿ ನೋಡ್ಬೋದು ಗೆಳೆಯರೇ, ಯಾವ ರೀತಿ ನೀವು ಒಂದು ಮನೆಯ ಅಂತಸ್ತಿನ ಮೇಲೆ ನೀವು ಒಂದು ಸೋಲಾರ್ ಸಿಸ್ಟಮನ್ನು ಕೂರಿಸುವ ಒಂದು ಅವಕಾಶವನ್ನು ಒಂದು ಚಿತ್ರವನ್ನು, ಸಂದರ್ಭಿಕ ಚಿತ್ರವನ್ನು ನೋಡಬಹುದು ಇಲ್ಲಿ ನೀವು. ನಿಮಗೆ ಇಲ್ಲಿ ಒಂದು ಮುಖ್ಯವಾಗಿ ಹೇಳುವುದಾದರೆ ಗೆಳೆಯರೇ, ನಿಮಗೆ ಇಲ್ಲಿ ಒಂದು ಅರ್ಜಿ ಸಲ್ಲಿಸಲು ಯಾವುದೇ ರೀತಿ ನೀವು ಇಲ್ಲಿ ಅಲೆಯುವ ಅವಕಾಶ ಇರುವುದಿಲ್ಲ. ದಯವಿಟ್ಟು ಈ ಒಂದು ವೆಬ್ಸೈಟಿನ ಆಧಾರದ ಮೇಲೆ, ಅಂದರೆ ಮುಂಚೆ ಒಂದು ಜ್ಞಾನವನ್ನು ತೆಗೆದುಕೊಳ್ಳುವುದರ ಮೂಲಕ ಒಂದು ವೈಯಕ್ತಿಕ ಒಂದು ಮನೆಯಲ್ಲಿ ಕುಳಿತೇ ಕೊನೆ ನೀವು ಒಂದು ಅರ್ಜಿ ಸಲ್ಲಿಸುವ ಒಂದು ಅವಕಾಶವನ್ನು ನಿಮಗೆ ಇಲ್ಲಿ ಮಾಡಿಕೊಟ್ಟಿದೆ ಗೆಳೆಯರೇ. ಇಲ್ಲಿ ನೀವು ನೋಡಬಹುದು, ಈಗಾಗಲೇ ಎಷ್ಟು ಅರ್ಜಿಗಳು ಕೂಡ ಇಲ್ಲಿ ಈಗಾಗಲೇ ಸಲ್ಲಿಕೆ ಆಗಿವೆ ಹಾಗೂ ಟೋಟಲ್ ಬೆನಿಫಿಷರೀಸ್ ಅಂದರೆ ಅಂದರೆ ಈಗಾಗಲೇ ಈ ಒಂದು ಯೋಜನೆಯನ್ನು ಪಡೆದುಕೊಂಡಿರುವ ಫಲಾನುಭವಿಗಳಂದರೆ 59,979. ಹಾಗೆ ಇಲ್ಲಿ ನೋಡೋದಾದ್ರೆ ಕೆಪಾಸಿಟಿ ಆ್ಯಡೆಡ್ ಅಂದರೆ ಮೆಗಾವ್ಯಾಟಲ್ಲಿ, ಅಂದರೆ ಕೆಪಾಸಿಟಿ ಅಂತ ಪೈಪ್ಲೈನ್ ಎಷ್ಟು ಕೆಪಾಸಿಟಿ ಸೋಲಾರನ್ನು ಇಲ್ಲಿ ಪೈಪ್ಲೈನ್ ಮೂಲಕ ಈಗಾಗಲೇ ಸರಬರಾಜು ಮಾಡಲಾಗಿದೆ ಅನ್ನೋದು ಕೂಡ ಇಲ್ಲಿ ಒಂದು ತಿಳಿಸಲಾಗಿದೆ ಗೆಳೆಯರೇ. ಈಗಾಗಲೇ 340 ಕೋಟಿ ಟೋಟಲ್ ಸಬ್ಸಿಡಿ ರಿಲೀಸ್ಡ್ ಅಂದರೆ ಈಗಾಗಲೇ ಜಾರಿಗೊಳಿಸಲಾಗಿದೆ ಅನ್ನೋದು ಕೂಡ ಇಲ್ಲಿ ನೀವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇದೇ ರೀತಿ ಮಾಹಿತಿಗಳನ್ನು ಸಿಕ್ಕೊಳ್ಳಲು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಹಾಗೂ ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಮಾಹಿತಿಗಳು ತಲುಪುತ್ತಾ ಇರುತ್ತೆ. ಇಲ್ಲಿ ನೀವು ನೋಡಬಹುದು ಗೆಳೆಯರೇ, ಟೋಟಲ್ ಇನ್ಕ್ಯೂ ವೆಂಡರ್ಸ್ ಅಂದರೆ ರಿಜಿಸ್ಟರ್ ಅಂದರೆ 4357 ವೆಂಡರ್ಸ್ ಕೂಡ ಇಲ್ಲಿ ಮಾರಾಟಗಾರರು ಈ ಒಂದು ವೆಬ್ಸೈಟ್ ಮೂಲಕ ನಮಗೆ ರಿಜಿಸ್ಟರ್ ಆಗಿದ್ದಾರೆ ಅನ್ನೋದು ಕೂಡ ನಾವು ಇಲ್ಲಿ ನೋಡಬಹುದು ಗೆಳೆಯರೇ. ಟೋಟಲ್ ಡಿಸ್ಕಾಮ್ ಆನ್ಬೋರ್ಡ್ ಅಂದರೆ 66 ಜನ ಡಿಸ್ಕಾಮ್ ಅಂದರೆ ನಿಮ್ಮ ಹತ್ತಿರದ ಒಂದು ವಿದ್ಯುತ್ ಸರಬರಾಜಿಗೆ ಸಂಬಂಧಪಟ್ಟಂತೆ 66 ಜನ ಇಲ್ಲಿ ನಿಮಗೆ ದೊರೆಯುತ್ತಾರೆ ಅನ್ನೋದು ಕೂಡ ಇಲ್ಲಿ ಅಂದರೆ ಇವರು ನಿಮಗೆ ಮುಂಚಿತ ಒಂದು ಮಾಹಿತಿಯನ್ನು ನಿಮಗೆ ನೀಡುತ್ತಾರೆ. ಅಂದರೆ ಇದಕ್ಕೆ ಬೇಕಾಗಿರೋ ಇನ್ವೆಸ್ಟ್ಮೆಂಟ್ ಆಗಿರಬಹುದು, ಬಂಡವಾಳ ಆಗಿರಬಹುದು, ಹಾಗೆ ಯಾವ ರೀತಿಯ ಒಂದು ಇನ್ಸ್ಟಾಲೇಷನ್ ನೀವು ಒಂದು ಸೋಲಾರ್ ಸಿಸ್ಟಮನ್ನು ಮಾಡಬಹುದು ಅನ್ನೋದು ಕೂಡ ನಾವು ಇಲ್ಲಿ ಮುಂಚೆಯೇ ಒಂದು ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಅವಕಾಶವನ್ನು ಮಾಡಿಕೊಡಲಾಗುತ್ತದೆ. ಇಲ್ಲಿ ನೋಡ್ಬೋದು ಗೆಳೆಯರೇ, ಯಾವ ರೀತಿ ನಿಮಗೆ ಸೋಲಾರ್ ಒಂದು ಸಿಸ್ಟಮ್ ಒಂದು ಇಲ್ಲಿ ನಿಮಗೆ ದೊರೆಯುತ್ತದೆ ಅನ್ನೋದು ಕೂಡ ಇಲ್ಲಿ ನಿಮಗೆ ಈ ಒಂದು ಸಾರ್ವಜನಿಕರ ಚಿತ್ರವನ್ನು ನೋಡಬಹುದಾಗಿದೆ, ಸಾಂದರ್ಭಿಕ ಚಿತ್ರವನ್ನು ನೋಡಬಹುದಾಗಿದೆ ಗೆಳೆಯರೇ. ಇಲ್ಲಿ ನಾಲ್ಕನೇದಾಗಿ ನೋಡೋದಾದರೆ ಗೆಳೆಯರೇ, ನೀವು ನೋಡ್ತಾ ಇರಬಹುದು ಯಾವ ರೀತಿ ನೀವು ಸ್ಟೆಪ್ಗಳನ್ನು ಮುಂದುವರಿಸೋದ್ರ ಮೂಲಕ ಒಂದು ಅರ್ಜಿ ಈ ಒಂದು ವೆಬ್ಸೈಟಲ್ಲಿ ಅರ್ಜಿ ಸಲ್ಲಿಸುವ ಒಂದು ಅವಕಾಶವನ್ನು ಇಲ್ಲಿ ಮಾಡಿಕೊಟ್ಟಿದೆ ಅನ್ನೋದನ್ನು ನೀವು ನೋಡಬಹುದು ಗೆಳೆಯರೇ. ಇಲ್ಲಿ ಒಟ್ಟು 6 ಸ್ಟೆಪ್ಗಳನ್ನು ಮುಂದುವರಿಸುವುದರ ಮೂಲಕ ನೀವು ಈ ಒಂದು ಅರ್ಜಿಯನ್ನು ಸಲ್ಲಿಸುವಂಥದ್ದು ಗೆಳೆಯರೇ. ನಿಮ್ಮ ಅರ್ಜಿ ಸಲ್ಲಿಸಿದ ನಂತರ ನಿಮ್ಮ ಹತ್ತಿರದ ಒಂದು ವಿದ್ಯುತ್ ಸರಬರಾಜು ಕಂಪನಿಗೆ ಸಲ್ಲಿಸುವುದರ ಮೂಲಕ ಅಲ್ಲಿ ನಿಮ್ಮ ಒಂದು ಅರ್ಜಿ ಒಂದು ವೆರಿಫಿಕೇಷನ್ ಆಗುತ್ತೆ. ನಂತರ ನಿಮ್ಮ ಸೆಂಟ್ರಲ್ ಗೌರ್ಮೆಂಟಿಗೆ ಒಂದು ಅರ್ಜಿ ಹೋಗುವುದು ಒಂದು ಇಲ್ಲಿ ಒಂದು ಕ್ರಿಯೆ ನಡೆಯುತ್ತದೆ ಅನ್ನೋದು ನಾವು ಇಲ್ಲಿ ನೋಡಬಹುದಾಗಿದೆ ಗೆಳೆಯರೇ. ಇದು ಈಸಿ ಅಂದರೆ ಈಸಿ ಒಂದು ಸ್ಟೆಪ್ಪಾಗಿ ನೀವು ಇಲ್ಲಿ ಅರ್ಜಿ ಸಲ್ಲಿಸುವುದರ ಮೂಲಕ ಒಂದು ಈ ಒಂದು ಸೋಲಾರ್ ಸಿಸ್ಟಮ್ ಸಬ್ಸಿಡಿಯನ್ನು ಪಡೆಯುವುದರ ಮೂಲಕ ಮತ್ತು ನಿಮ್ಮ ಮನೆಯ ಮೇಲೆ ಅಂದರೆ ಅಂತಸ್ತಿನ ಮೇಲೆ ಸೋಲಾರ್ ಕೂರಿಸುವುದರ ಮೂಲಕ ಒಂದು ವಿದ್ಯುತ್ ಉಳಿತಾಯ ಹಾಗೂ ವಿದ್ಯುತ್ ಮಾರಾಟವನ್ನು ಮಾಡುವಂಥ ಅವಕಾಶವನ್ನು ನಿಮಗೆ ಸೆಂಟ್ರಲ್ ಗೌರ್ಮೆಂಟು, ಕೇಂದ್ರ ಸರ್ಕಾರ ನಿಮಗೆ ಈಗಾಗಲೇ ಮಾಡಿಕೊಟ್ಟಿದೆ ಗೆಳೆಯರೇ.
ನೀವು ನೋಡುವುದು ಗೆಳೆಯರೆ, ಈ ಒಂದು ವೆಬ್ಸೈಟ್ ಅಂದರೆ ಈ ಒಂದು ಯೋಜನೆ ಯಾವಾಗ ಪ್ರಾರಂಭ ಆಗಿದೆ ಅನ್ನೋದು ಕೂಡ ನಾವು ಇಲ್ಲಿ ನೋಡಬಹುದು. ಈ ಒಂದು ಯೋಜನೆಯನ್ನು Honourable Prime Minister of India ಅಂದರೆ ಶ್ರೀ ನರೇಂದ್ರ ಮೋದಿರವರು launch the national portal for the rooftop solar ಅಂದರೆ 30/7/2022ರಂದು ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದೆ. Shri R K Singh, Union Minister of the Power and NRE and Shri Krishna Pal Gurjar ಇವರ ಅಡಿಯಲ್ಲಿ ಇವರ ಒಂದು ನಾಯಕತ್ವ ಅಡಿಯಲ್ಲಿ ಈ ಒಂದು solar rooftop ಅನ್ನೋ ಒಂದು ಯೋಜನೆ ಜಾರಿಗೆಗೊಳಿಸಲಾಗಿದೆ ಅನ್ನೋದು ನೀವು ನೋಡಬಹುದಾಗಿದೆ ಗೆಳೆಯರೇ. ಒಂದು ಸಂಕ್ಷಿಪ್ತ ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿ ನೀಡಿದ್ದೇವೆ. ದಯವಿಟ್ಟು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನೀವು ನಿಮ್ಮ ಹತ್ತಿರದ ಒಂದು ವಿದ್ಯುತ್ ಸರಬರಾಜು ಕಂಪನಿಗೆ ಅಲ್ಲಿ ಹೋಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳುವುದರ ಮೂಲಕ ಹಾಗೂ ಈ ಒಂದು ವೆಬ್ಸೈಟ್ ವೇದಿಕೆಯಲ್ಲಿ ಭೇಟಿ ನೀಡುವುದರ ಮೂಲಕ ಒಂದು ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದಾಗಿದೆ ಗೆಳೆಯರೇ. ನಾವು ಒಂದು ಈ ಮಾಹಿತಿಯನ್ನು ಪಡೆಯಲು ನಿಮಗೆ ಈ ವಿಡಿಯೋ ಕೆಳಗಡೆ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ನಾವು ಏನು ಮಾಡುತ್ತೇವೆ ಅಂದರೆ ಲಿಂಕನ್ನು ಪ್ರೊವೈಡ್ ಮಾಡುತ್ತೇವೆ. ಅಲ್ಲಿ ಹೋಗಿ ನೀವು ಮಾಹಿತಿಯನ್ನು ಪಡೆದುಕೊಳ್ಳಬಹುದಾಗಿದೆ. ಈ ವಿಡಿಯೋನ ಕೊನೆಯವರೆಗೆ ನೋಡೋದಕ್ಕಾಗಿ ಧನ್ಯವಾದ ಗೆಳೆಯರೇ.